ನಮಸ್ತೆ, ನವಕರ್ನಾಟಕ ಟಿವಿಗೆ ಸ್ವಾಗತ. Navakarnatakatv, ಜನಪರ ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಗುಬ್ಬಿ ತಾಲೂಕಿನ ಯಕ್ಕಲಕಟ್ಟೆ ಶ್ರೀ ಆಂಜನೇಯ ಸ್ವಾಮಿ ಜಾತ್ರಾ ಮಹೋತ್ಸವ ಫೆಬ್ರವರಿ ಇಪ್ಪತ್ತೊಂದರಿಂದ ಫೆಬ್ರವರಿ ಇಪ್ಪತ್ತ ಐದರ ತನಕ ಸುಮಾರು ಐದು ದಿನಗಳ ಕಾಲ ಜಾತ್ರಾ ಮಹೋತ್ಸವ ನಡೆಯುತ್ತೆ ಅಂತ ಪ್ರಧಾನ ಅರ್ಚಕ ರಾಧಾಕೃಷ್ಣ ಹೇಳಿದ್ದಾರೆ. ಗುಬ್ಬಿ ತಾಲೂಕಿನ ಯಕ್ಕಲಕಟ್ಟೆಯಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಯಕ್ಕಲಕಟ್ಟೆ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ಅವರ ಜಾತ್ರಾ ಮಹೋತ್ಸವಕ್ಕೆ ನಾಡಿನ ಅಪಾರ ಸಂಖ್ಯೆಯಲ್ಲಿ ಬ್ರಹ್ಮ ರಥೋತ್ಸವಕ್ಕೆ ಭಕ್ತಾದಿಗಳು ಆಗಮಿಸಲಿದ್ದು, ಫೆಬ್ರವರಿ ಇಪ್ಪತ್ತ ಎರಡರಂದು ಶ್ರೀ ಆಂಜನೇಯ ಸ್ವಾಮಿ ಅವರ ಬ್ರಹ್ಮ ರಥೋತ್ಸವ ಮಧ್ಯಾಹ್ನ ನಡೆಯುತ್ತೆ. ಜಾತ್ರಾ ಮಹೋತ್ಸವಕ್ಕೆ ಈಗಾಗಲೇ ದೇವಾಲಯ ಸಮಿತಿ ವತಿಯಿಂದ ಸಕಲ ಸಿದ್ಧತೆಯನ್ನು ಕೂಡ ಕೈಗೊಂಡಿದೆ ಅಂತ ಹೇಳಿದರು. ಶ್ರೀ ಆಂಜನೇಯ ಸ್ವಾಮಿ ಬ್ರಹ್ಮ ರಥೋತ್ಸವಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಜಿ ಪರಮೇಶ್ವರ್, ಗುಬ್ಬಿ ಶಾಸಕ ಎಸ್ಆರ್ ಶ್ರೀನಿವಾಸ್, ವಿಧಾನ ಪರಿಷತ್ ಸದಸ್ಯ ಆರ್ ರಾಜೇಂದ್ರ, ತಹಸೀಲ್ದಾರ್ ಆರತಿ ಸೇರಿ ಎಲ್ಲ ಭಕ್ತಾದಿಗಳು ಭಾಗವಹಿಸಲಿದ್ದಾರೆ ಅಂತ ತಿಳಿಸಿದರು.
ಇತಿಹಾಸ ಪ್ರಸಿದ್ಧ ಯಕ್ಕಲಕಟ್ಟೆ ಆಂಜನೇಯ ಸ್ವಾಮಿಯವರ ಜಾತ್ರಾ ಮಹೋತ್ಸವ ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಶನಿವಾರ ಫಾಲ್ಗುಣ ನವಮಿ ದಿನಾಂಕ ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರದವರೆಗೆ ಪಾಂಚರಾ ಪಾಂಚರಾತ್ರ ಆಗಮ ರೀತಿಯಾಗಿ ನೆರವೇರಿಸಲಾಗುವುದು.
ಹ್ಮ್ ಎಲ್ಲಿಂದ? ಹ್ಮ್. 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 ಹ್ಮ್.
ಇದು ಇಪ್ಪತ್ತ್ಮೂರು ಎರಡು ಸೋಮವಾರ ಮಂಡೆ ಕಾರ್ಯಕ್ರಮ, ಮತ್ತೆ ಇಪ್ಪತ್ನಾಲ್ಕು ಎರಡು ಮಂಗಳವಾರ ಮುತ್ತಿನ ವಾಹನ ಸೇವೆ, ಇಪ್ಪತ್ತೈದು ಎರಡು ಎರಡ್ ಸಾವಿರದ ಇಪ್ಪತ್ತಾರು ಬುಧವಾರ ಗಂಗಾ ಸ್ನಾನ ಮತ್ತು ಗ್ರಾಮದಲ್ಲಿ ಉತ್ಸವ.
ಹ್ಮ್. ಹ್ಮ್.
ಆ, ದಿನಾಂಕ ವಿಶೇಷವಾಗಿ ದಿನಾಂಕ ಇಪ್ಪತ್ತ ಎರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರನೇ ಭಾನುವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಸರಿಯಾಗಿ ಶ್ರೀ ಯಕ್ಕಲಕಟ್ಟೆ ಆಂಜನೇಯ ಸ್ವಾಮಿಯವರ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ನೆರವೇರುವುದು.
ಬ್ರಹ್ಮ ರಥೋತ್ಸವ. ಈ ರಥೋತ್ಸವಕ್ಕೆ ಹ್ಮ್.
ಈ ರಥೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಜಿಲ್ಲಾದ್ಯಂತ ಮತ್ತು ರಾಜ್ಯಾದ್ಯಂತ ಎಲ್ಲ ನಮ್ಮ ರಾ- ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಭಕ್ತಾದಿಗಳು ಸುಮಾರು ಸಂಖ್ಯೆಯಲ್ಲಿ ನೆರವೇ ನೆ- ನೆರವೇರ್ತಾರೆ.
ಜಿಲ್ಲೆಯ ರಾಜ್ಯದ ರಾಜ್ಯ ಬ್ರಹ್ಮರಥ ಬ್ರಹ್ಮ ರಥೋತ್ಸವಕ್ಕೆ ಆಗಮಿಸ್ತಾರೆ.
ಬಂದು ಸ್ವಾಮಿಯವರ ಬ್ರಹ್ಮರಥೋತ್ಸವಕ್ಕೆ ಪಾಲ್ಗೊಳ್ತಾರೆ.
ಉತ್ಸವ.
ಮತ್ತೆ ಇದೇ ದಿನ ರಾತ್ರಿ ಆ, ಮತ್ತೆ ಆ, ಸಂಜೆ ರಥೋತ್ಸವ ಇರುತ್ತೆ.
ಹ್ಮ್.
ಅವಾಗ ಹಾಗಲವಾಡಿ ಕರಿಯಮ್ಮ ದೇವಿ ಮತ್ತು ಕೊಲ್ಲಾಪುರದಮ್ಮ ದೇವಿಯವರು ಆಗಮಿಸ್ತಾರೆ.
ಹ್ಮ್.
ಸಂಜೆ ಊರಿನ ಆ, ಗ್ರಾಮದಿಂದ ಆರತಿ ಕಾರ್ಯಕ್ರಮ ಇರುತ್ತೆ.
ಉತ್ಸವ.
ಮತ್ತೆ ಪಕ್ಕದ ಉನುಗ್ನಾಲ ಗ್ರಾಮದಿಂದ ಓಬಳ ನರಸಿಂಹಸ್ವಾಮಿಯವರು ಸಮೇತ ಈ ರಥೋತ್ಸವಕ್ಕೆ ಆಗಮಿಸ್ತಾರೆ. ಆ, ಶಿವಪುರದ ಮಲ್ಲಪ್ಪ ಮಲ್ಲೇಶ್ವರ ಸ್ವಾಮಿಯವರು ಸಮೇತ ಈ ರಥೋತ್ಸವಕ್ಕೆ ಆಗಮಿಸ್ತಾರೆ.
ಮೋಹನ್ ಎಂಎನ್ ಕೋಟೆ, Navakarnatakatv.